ಆಚೆ ಕಡೆ ಅದು ಬರೋದು, ನೀರು ಜಾಸ್ತಿ ಆದದ್ದು ಬರಲ್ಲ
ಹಾ ಸರ್, ಹೆಸರು ಫೇಲ್ ಆಗೈತೆ ಸರ್ ಇದು.
ಸರ್. ನಮ್ಗೆ ಗೊಬ್ಬರ ಶಾರ್ಟೇಜ್ ಆತಲ್ಲ ಎರಡು ಬಾರಿ ಬಿತ್ತಿದ್ದಕ್ಕ.
ಬಗೆಹರಿಸೋರಿ ಹೋಗ್ಬಿಡ್ರಿ ಈಗ.
ನಿಧಾನ ಮಾತಾಡ್ರಿ. ಅದು ಆಗೈತ್ ಬಿಡಿ, ಹಾಕೇರಿ ಈಗ ಹಾಕೇರಿ.
8 ವರ್ಷ ಇದ ಆತ್ರಿ ನಾವು ಪರಿಹಾರ.
ಬಸ್ ಸ್ಟ್ಯಾಂಡ್ ಮಾಡಿ ಬಿಡು ಇದನ್ನ ಹೇಳಿ. ರೈತರದ್ದು ಕೇಳೀಗ ಪರಿಹಾರ ಬಸ್ ಸ್ಟ್ಯಾಂಡ್ ಆಗೈತಿ, ಬಸ್ ಸ್ಟ್ಯಾಂಡ್ ಹಾಕೇನಿ.
ಹಂಗಲ್ಲ ಸರ, ಏನು ಸಮಸ್ಯೆ ಅದಾವ ನೋಡ್ರಿ.
ಏ ಬಿಡಪ್ಪ, ಇಡೀ ಜಿಲ್ಲೆ ತಿರುಗಾಡ್ಬೇಕು ನಾವು. ನೀವು ಸ್ವಲ್ಪ ಅರ್ಥ ಮಾಡ್ಕೊಂಡ್ರಿ. ಯಾವಾಗ್ಲೂ ಸದಾ ನವಲ್ಗುಂದ ಬರ್ತಾನೆ ಇದೀವಿ, ಯಾವತ್ತನ್ನ ತಪ್ಸಿವ, ಯಾವ್ದು ಎಲೆಕ್ಷನ್ ತಪ್ಸಿವ? ಪ್ರಾಮಾಣಿಕವಾಗಿ ಪ್ರಯತ್ನ ಇದೆ, ನೀವು ಸ್ವಲ್ಪ ಸಹಕರಿಸ್ರಿ. ಎಲ್ಲ ಹಳ್ಳಿಗೆ ಎಲ್ಲ ಊರಿಗೆ ಒಂದೇ ಸಮ ಬರೋಕ್ಕಾಗಲ್ಲ. ಇವತ್ತೆಲ್ಲ ನೋಡ್ಕೊಂಡು ಸೋಮವಾರಕ್ಕೆ ಹೋಗಿ CM report ಕೊಡ್ಬೇಕಾಗತ್ತೆ.
ಹಾ, ಒಂದ್ 10-12 ಹಳ್ಳಿಗೆ ಅಷ್ಟ.
ಸ್ವಲ್ಪ ಸಹನೆ ಇರ್ಲಿ.
ಸರ
ಹೇಳ
ಸರ ಹಂಗಲ್ಲ ಸರ, ಪ್ರೀಮಿಯಂ ತುಂಬ್ದಾರಿಗೆ ಎಷ್ಟ ರೊಕ್ಕ ಬರ್ತಾವ? ಏನ್ ಎಲ್ಲರಿಗೂ ಬರ್ತಾವ್ರಿ ಪರಿಹಾರ? ಅದನ್ನ ಹೇಳ್ರಿ.
ಇಲ್ಲ, ಒಬ್ಬೊಬ್ಬರ ಮಾತಾಡ್ರಿ.
ಯಾರು ಪ್ರೀಮಿಯಂ ತುಂಬಿಲ್ಲ ಅವ್ರಿಗೂ ಸರ್ಕಾರದಿಂದ ಬರ್ತತೆ. ಯಾರು ಪ್ರೀಮಿಯಂ ತುಂಬಿದ್ದಾರೆ ಅವರಿಗೂ ಇನ್ಶೂರೆನ್ಸ್ ಕ್ಲೇಮ್ ಆಗುತ್ತೆ.
ನಮ್ಗೆ ಎರಡು ಅರ್ಜಿ ಕೊಡೋದು ಸರ್ ಇಲ್ಲಿ.
ಕೊಡಪ್ಪ. ಅಲ್ರಿ ಒಂದ್ ಅಣ್ಣ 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 ಅಣ್ಣ, ಒಂದ್ ನಿಮಿಷ ಬನ್ನಿ, ಒಂದ್ ನಿಮಿಷ ಬನ್ನಿ, ಒಂದ್ ನಿಮಿಷ ಬನ್ನಿ. ಸ್ವಲ್ಪ ಇಡೀ ಜಿಲ್ಲೆಯಲ್ಲಿ ಸುಮಾರು 80 ನಾ ಮಾತಾಡಕ್ ಬಿಡ್ತೀರಾ ಸ್ವಲ್ಪ?
ಇಲ್ಲ ಸರ್, ಇಲ್ಲ, ಏನು
ನೀವು ಮಾತಾಡಿ, ನಾನು ಕೇಳಿಸ್ಕೊಂಡಲ್ಲ ಅಣ್ಣ. 80,000 ಹೆಕ್ಟರ್ ಅಷ್ಟು ಏನು ನಮ್ಮ ಹಸಿರು ಕಾಳಿದೆ, ಅದು ಕಂಪ್ಲೀಟ್ ಸರ್ಕಾರಕ್ಕೆ ಬರೆದು ಕಳಿಸ್ತೀವಿ. ಒಂದೆರಡು ಸರ್ವೆ ನಂಬರ್ ಅಲ್ಲ, ಇಡೀ ನಮ್ಮ ಧಾರವಾಡ ಜಿಲ್ಲೆಯಲ್ಲೇ 1 ಲಕ್ಷ ಅಷ್ಟು ಹೆಕ್ಟರ್ಗಳು ಏನು ಹಸಿರು ಕಾಳಾಗಿ ಹಸಿರು ಬೆಳೆ ಹಾಕಿದ್ದಾರೆ, ಅವನ್ನೆಲ್ಲಕ್ಕೂ ಸರ್ಕಾರ ಒತ್ತಾಗ್ತಾ ಇದೆ.
ಸಚಿನ್ ಇಲ್ಲ, ಸಚಿನ್
ಒಂದ್ ಹಳ್ಳಿ, ಎರಡು ಹಳ್ಳಿ ಅಥವಾ ಒಂದು ಸರ್ವೆ ನಂಬರ್ ನೋಡಲ್ಲ, ನಾವು ಇಲಾಖೆವಾರು ಆಲ್ರೆಡಿ ಸರ್ವೆ ಮಾಡಿದ್ದೇವೆ, ಅಷ್ಟೇ ಕಳಿಸ್ತೀವಿ, ನಿಮಗೆ ಕಾಪಿನೂ ಕಳಿಸ್ತೀವಿ, ಆಯ್ತಾ?
ಬಸ್ ಸ್ಟ್ಯಾಂಡ್ ಹಾಕಿದ್ದೈತಿ, ಕಾಪಿ ತೊಗೊಂಬ ಅಂತೇಳ. ಹೊಳ ಹೊಳ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಹಾಕೇನಂದ್ರೆ ಕೇಳಂಗಿಲ್ಲ. ಬಸ್ ಸ್ಟ್ಯಾಂಡ್ ಆಗೈತಿ, ನೀವೇನು ಯಾರು ಕೇಳಕ್ ಹೋಗ್ಬೇಡ್ರಿ, ಬಸ್ ಸ್ಟ್ಯಾಂಡ್ ಬಗ್ಗೆ ಬಿಡ್ರಿ.
ಸರ್, ಕರಮ್ ಗುಡಿಗೆ ಕೊಡ್ರಿ, ಕರಮ್ ಗುಡಿಗೆ.
ಇದು
ಈಗ ಅದನ್ನೇ ಹೇಳಿದ್ನಲ್ಲಪ್ಪ, ಬೆಳೆ ಹಾನಿ ಏನಿದೆ ಎಲ್ಲ ಕಡೆ ಸಮೀಕ್ಷೆ ಮಾಡ್ತೀವಿ, ಸರ್ವೆ ಮಾಡ್ತಿದೀವಿ. ತಾಳ್ಮೆ
ಅಂದ್ರ ಆಲ್ಮೋಸ್ಟ್ ಎಲ್ಲ ಪ್ರೀಮಿಯಂ ಕಡಿಮೆ ತುಂಬ್ಯಾರ, ಜಾಸ್ತಿ ತುಂಬಿಲ್ಲ ಜನ ಇಲ್ಲಿ. ಅದಕ್ಕೆ
ಹೆಂಗ್ ಹೆಂಗ್ ತುಂಬಿರ್ತಾರೆ ಅದ್ರ ಪ್ರಕಾರ ಬರ್ತಪ್ಪ. ಪ್ರೀಮಿಯರ್ ಯಾರು ಹೆಂಗ್ ಹೆಂಗ್ ತುಂಬಿರ್ತಾರೆ.
ಅವ್ರೇ ಸರ್, ಬೆಳೆ ವಿಮಾಕ್ಕಿಂತ ನಮ್ಗೆ ಪರಿಹಾರ ಒಂದಿಟ್ಟು ಹೆಚ್ಚಿಗೆ ಮಾಡಿಕೊಡ್ರಿ ಅನ್ನೋದು ಉದ್ದೇಶ.
ಆಯ್ತು ಆಯ್ತು, ಕರೆಕ್ಟ್.
ಎಲ್ಲರೂ ಬೆಳೆ ವಿಮೆ ತುಂಬಿಲ್ಲ, ಹಿಂಗೆ ಹಿಂಗೆ ವಿಚಾರ ಮಾಡಕ್ಕೆ.
ತುಂಬಿದವ್ರಿಗೂ ಬೆಳೆ ಪರಿಹಾರ ಕೊಡಿಸ್ತೀವಿ.
ಅಲ್ರಿ, ಸರ್ಕಾರ ಏನ್ ಕೊಡ್ತತೆ, ಯಾರು ಬೆಳೆ ವಿಮೆ ತುಂಬಿದಾರೆ, ಯಾರು ಬೆಳೆ ತುಂಬಿಲ್ಲ, ಸರ್ಕಾರಕ್ಕೆ ಜಾಸ್ತಿನೇ ಬೆಳೆ ವಿಮೆ ಯಾರು ತುಂಬಿಲ್ಲ ಅವರಿಗೂ ಕೊಡಬೇಕು, ಬೆಳೆ ವಿಮೆ ತುಂಬಿದವ್ರಿಗೆ ಏನ್ ಸಿಗ್ಬೇಕು ಅದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಕೊಡಿಸ್ತೀವಿ.
ಹಾ,
ಸರ್.
ಒದ್ದಾಡಿ ಹೋರಾಟ ಮಾಡ್ತೀವಿ ನಿಮ್ ಪರವಾಗಿ, ಅದು
ಬರ
ಹಾ ಸರ್, ಮಾಡಿದ್ರೆ ಅನುಕೂಲ
ಮಾತ್ರ ಬರ್ತೈತಿ CM ಕಾಲನ ಬೀಳ್ತೀವಿ, ಹೋಗಿ ಕೈಯನ್ನು ಹಿಡ್ಕಂತೀವಿ,
ಏನ್ ಬೇಕಾದ್ ಮಾಡತ್ತೇವೆ ನೋಡ್ ಬರ ಇದು ಸಲ.
ಏನ ನೀವೇ ಕೈ ಹಾಕಿದ್ರೆ ಕರೆಕ್ಟ್ ಆಗತ್ತೆ ಸರ್ ಅದು.
ಮಾಡ್ತೀವಿ. ನಮ್ ಕೈಲಿ ಏನಾಗತ್ತೆ ಮಿತಿ ಮೀರಿ ಪ್ರಯತ್ನ ಮಾಡ್ತೀವಿ.
ಇಲ್ಲ.